Bengaluru ನಗರದ ಮಲ್ಲೇಶ್ವರಂನ ರೇಣುಕಾಂಬ ಪ್ರಿವ್ಯೂ ಥಿಯೇಟರ್ನಲ್ಲಿ ಶ್ರೀ ಶಿವಶಕ್ತಿ ಸಿನಿ ಕಂಬೈನ್ಸ್ ಬ್ಯಾನರ್ ಅಡಿ ಮೂಡಿಬಂದಿರುವ ಕರಾಸ್ತ್ರ ಚಲನಚಿತ್ರದ ಪತ್ರಿಕಾಗೋಷ್ಠಿಯನ್ನು ದಿನಾಂಕ 20-9-2025ನೇ ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಚಿತ್ರದ ನಟ, ನಿರ್ಮಾಪಕ ಹಾಗೂ ನಿರ್ದೇಶಕರಾದ ಶ್ರೀಯುತ ನಾರಾಯಣ್ ಕೆ ಪೂಜಾರ್ ಅವರು ಆಯೋಜಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಒಸಿಸಿಐನ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಯುತ ಡಾಕ್ಟರ್ ಎಚ್ ರವಿ ಮಾಕಳೆ, ಸಮಾಜ ಸೇವಕರು ಹಾಗೂ ಹಾವೇರಿ ಜಿಲ್ಲೆಯ ಬೋವಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ರವಿ ಕೆ ಪೂಜಾರ, Karnataka Yuvarakshana Vedike ರಾಜ್ಯಾಧ್ಯಕ್ಷರಾದ ಶ್ರೀಯುತ ಸುನಿಲ್ ಎಂಎಸ್, ಕರಾಸ್ತ್ರ ಚಿತ್ರದ ಸಂಗ್ರಹ ನಿರ್ದೇಶಕರಾದ ಶ್ರೀಯುತ ರಾಜಭಾಸ್ಕರ್, ನಟ, ನಿರ್ಮಾಪಕ ಹಾಗೂ ನಿರ್ದೇಶಕರಾದ ಹೇಮಂತ್ ಕುಮಾರ್, ಕನ್ನಡ ಚಲನಚಿತ್ರದ ಪಿಆರ್ಒ ಶ್ರೀಯುತ ನಾಗೇಂದ್ರ, ಕನ್ನಡ ಚಲನಚಿತ್ರದ ವಿತರಕರಾದ ಶ್ರೀಯುತ ರಾಮಚಂದ್ರ ಕುಲಕರ್ಣಿ, ಚಲನಚಿತ್ರದ ಬೇಬಿ ನಟಿಯಾದ ಕೃಷ್ಣವೇಣಿ, ನಟಿಯರಾದ ಕುಮಾರಿ ಮನಿಷಾ ಎಂ ಕಬ್ಬೂರ, ಕುಮಾರಿ ಶಿತಿ ವೀರಣ್ಣ ಹಾಗೂ ಸಹಚರರು ಉಪಸ್ಥಿತರಿದ್ದರು. ಹಾಗೆ ಈ ಕರಾಸ್ತ್ರ ಚಲನಚಿತ್ರದ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದ ನಟ, ನಿರ್ಮಾಪಕ ಹಾಗೂ ನಿರ್ದೇಶಕರಾದ ಶ್ರೀಯುತ ನಾರಾಯಣ್ ಕೆ ಪೂಜಾರ್ ಅವರು ತಮ್ಮೆಲ್ಲ ಅನುಭವಗಳನ್ನು ಮಾಧ್ಯಮ ಮಿತ್ರರಲ್ಲಿ ಹಂಚಿಕೊಂಡು ಈ ಸಿನಿಮಾ ಇದೇ ತಿಂಗಳ 26ನೇ ಶುಕ್ರವಾರದಂದು ರಾಜ್ಯದ ವಿವಿಧ ಜಿಲ್ಲೆಗಳ ಚಲನಚಿತ್ರ ಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಎಂದು ತಿಳಿಸಿದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕರಾಸ್ತ್ರ ಚಲನಚಿತ್ರ ತಂಡದಿಂದ ಗಣ್ಯರಿಗೆ ನೆನಪಿನ ಕಾಣಿಕೆ ನೀಡುವುದರ ಮೂಲಕ ಗೌರವಿಸಿದರು. ಈ ಚಿತ್ರತಂಡಕ್ಕೆ ಶುಭ ಕೋರುವವರು Karnataka Yuvarakshana Vedike ರಾಜ್ಯ ಘಟಕ, ಎಲ್ಲ ಜಿಲ್ಲೆ ತಾಲೂಕು ಅಧ್ಯಕ್ಷರ ಪಡೆ ಹಾಗೂ ಪದಾಧಿಕಾರಿಗಳು ಹಾಗೂ Kannada 24x7 News HD channel ತಂಡ.
ರಾತ್ರಿ ಅವರು ಪಾಪ ನೋಡ್ದಂಗೆ ಯಾರೆಲ್ಲ ಅವ್ರಿಗೆ ಬೆನ್ನೆಲುಬಾಗಿದ್ದಾರೆ ಅವ್ರಿಗೂ ಕೂಡ ನಾನು ಈ ವೇದಿಕೆ ಮುಖಾಂತರ ಮತ್ತೆ ತಮ್ಮೆಲ್ಲರ ಮುಖಾಂತರ ಗೌರವಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತಾ.
ವಿಜಯ್ ಸೇತುಪತಿ ಅವರು, ಅದು ವಿಜಯ್ ಸೇತುಪತಿ ಅವ್ರ ಕನ್ನಡ ಫಸ್ಟ್ ಮೂವಿ ಹೋರಾಟ ಅಂತಂದು. ಆದ್ರೆ ಅದು ಕನ್ನಡದಲ್ಲಿ ರಿಲೀಸ್ ಆಗಲಿಲ್ಲ. ಅದರಲ್ಲಿ ನನಗೆ ಒಳ್ಳೆ ಕ್ಯಾರೆಕ್ಟರ್ ಇತ್ತು, ಬಟ್ ಅದು ರಿಲೀಸ್ ಆಗಲಿಲ್ಲ. ಹೀಗೆ ನಾವು ಸತತ ಪ್ರಯತ್ನ ಪಟ್ವಿ. ಒಂದನೇ ಸಿನಿಮಾ ಫ್ಲಾಪ್ ಆಗಿತ್ತು, ಬಟ್ ಆಮೇಲೆ ನಟನೆ ಸಿಗಲಿಲ್ಲ. ಆಮೇಲೆ ಒಬ್ಬರು ಬಂದರು, ಒಂದು ಸಿನಿಮಾ ಮಾಡೋಣ ಬನ್ನಿ ಅಂತ. ಅವರು ಡೈರೆಕ್ಷನ್ ಮಾಡಿದ್ರು ಆಲ್ರೆಡಿ ಒಂದು ಮೂವಿದು. ಬಟ್ ನಮ್ಮನ್ನು ಕರೆದು ಡೈರೆಕ್ಷನ್ ಮಾಡ್ತೀವಿ ಅಂತ ಅವ್ರು ಏನು ಮಾಡಿದ್ರು, ನಮ್ಮ ಕಡೆ ಇರೋವೆಲ್ಲ
ನಮ್ದೊಂದು ಮಾಡ್ತೀಯಪ್ಪ.
ಮಕ್ಕಳು, ಹೆಣ್ಮಕ್ಳು ಅವೇರ್ನೆಸ್ಸಿಗೆ ಬರ್ತಾರೆ. ಆಮೇಲೆ ಇನ್ನೊಂದು, ನಾನು ಮಾರ್ಷಲ್ ಆರ್ಟ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ನಾನು Self Defence ಮಾಡ್ಕೋಬೋದು ಅನ್ನೋದನ್ನು ಒಂದಿರುತ್ತೆ.
ಈ ದ್ವಾಪರ ಮತ್ತು ಕಲಿಯುಗಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ?
ಸರ್, ಇದನ್ನು ನಾನು ಹೇಳ್ಬಿಟ್ರೆ ನನ್ನ ಸಿನಿಮಾ ಇಲ್ಲೇ ತೋರಿಸ್ದಂಗೆ ಆಗ್ಬಿಡುತ್ತೆ. ದಯವಿಟ್ಟು ಸಿನಿಮಾ ನೋಡಿ.
ಇಲ್ಲ, ಯಾಕಂದರೆ ಅಲ್ಲಿ ಅಗೋರಿ ಎಲ್ಲ ಬರ್ತಾರಲ್ವ, ಸೊ ಅದ್ರದ್ದು ಏನದು, ಅದು ಏನೋ ಒಂದು ಲೈನ್ ಹೇಳ್ಬೋದಾ ಅಂತ.
ಹಾಂ, ಏನಿಲ್ಲ ಸರ್, ದ್ವಾಪರ ಯುಗದಲ್ಲಿ ಒಂದು ಕುಟುಂಬದಲ್ಲಿ ಒಂದು ಸಮಸ್ಯೆ ಇದೆ. ಆ ಸಮಸ್ಯೆಗನ್ನ ಬಗೆಹರಿಸ್ಲಿಕ್ಕೆ ಈಗಿನ ಕುಟುಂಬದಲ್ಲಿ ಒಂದು ಹೆಣ್ಣು ಬರ್ತಾಳೆ. ಅದನ್ನ ಸಮಸ್ಯೆ ಬಗೆಹರಿಸ್ತಾಳೋ ಇಲ್ಲ ಅನ್ನೋದು ಒಂದಿದು. ಹಾಂ
ನಿಂದೇನು ಪಾತ್ರ?
ಸರ್, ಇದರಲ್ಲಿ ನಾನು 3 ಪಾತ್ರ ಮಾಡಿದ್ದೀನಿ.
ಹೇಳು.
ಹಾಂ,
ಏನು ಏನು ಪಾತ್ರ?
ಒಂದು ಏನಂದ್ರೆ ಸರ್, ಒಂದು ಪಾತ್ರದ್ದು ವಿಶ್ಲೇಷಣೆ ಮಾಡೋಕ್ಕಾಗಲ್ಲ, ಅದನ್ನು ಸಿನಿಮಾನೇ ನೋಡಲಿ.
ಇನ್ನೆರಡು.
ಎರಡು, ಒಂದು ತಂದೆ ಪಾತ್ರನೂ ಮಾಡಿದ್ದೀನಿ, ಇನ್ನೊಂದು ವಿಲನ್ ಪಾತ್ರನೂ ಮಾಡಿದ್ದೀನಿ. ಅಗೋರಿ.
ಸಿನಿಮಾ ಭಾಳಷ್ಟು ಪಾಠ ಕಲಿಸಿದೆ ಅಂತ ಆಯ್ತು ಹಂಗಾರೆ ನಿಮಗೆ.
ತುಂಬ ಸರ್. ಅದು ಏನಂತಂದರೆ ನನ್ನ ಡೈರೆಕ್ಟರ್ ಮಾಡಿಬಿಟ್ರು, ಎಲ್ಲ ಲಿರಿಕ್ಸ್ ಬರೆಯಾಗೆ ಎಲ್ಲ ನನ್ನೇ ರೆಡಿ ಮಾಡಿಬಿಟ್ರು ಫಿಲ್ಮ್ ಇಂಡಸ್ಟ್ರಿಯಿಂದ. ಯಾಕಂದರೆ ಎಷ್ಟೋ ಜನ ಸೋತು ಹೋಗ್ತಾರೆ, ಬಟ್ ಏನಂದರೆ ರೈಟ್ ಪರ್ಸನ್, ನಾವು ಏನಂದ್ರೆ ಅನುಭವ ಉಳ್ಳವರನ್ನು ಹುಡುಕಿ ನಾವು ಸಿನಿಮಾಕ್ಕೆ ಹೋಗ್ಬೇಕು. ಯಾರೇ ನಿರ್ಮಾಪಕರಾಗಲಿ ಯಾರೇ ಆಗಲಿ. ನನಗೆ ನಾಗೇಂದ್ರ ಸರ್ ಹೇಳಿದರು, ಸಿನಿಮಾ ಅಂದರೆ ಹೆಂಗಿರುತ್ತೆ, ಏನು ಯಾವ ಥರ. ನನಗೆ ಅವರು ಎಲ್ಲ ತೋರಿಸಿದಾಗ ಅವ್ರು ನಂದೆಲ್ಲ ಕೇಳಿದ್ರು. ಅವರು ಕೇಳಿ ನನಗೆ ಅವ್ರು ಮಾತಾಡಿದಾಗ ನನಗೆ ಭಾಳ ಧೈರ್ಯ ಬಂತು. ಆಯಿತು, ನನ್ನ ಈ ಸೋಲನ್ನು ನಾನು ಸೋಲ ಅಂತ ಒಪ್ಕೊಳ್ಳಲ್ಲ, ನಾನು ಇದನ್ನು ಧೈರ್ಯವಾಗಿ ತಗೊಳ್ತೀನಿ, ಮುಂದೆ ನಾನು ಒಳ್ಳೆ ಪ್ರೆಸೆಂಟೇಷನ್ ಕೊಡ್ತೀನಿ. ನೀವು ಸಿನಿಮಾ ನೋಡಿ, ಅದು ನಿಮಗೆ ಏನು ನಿಮಗೆ ಅನಿಸುತ್ತೆ ಅದ್ರ ಬಗ್ಗೆ ನೀವು ಹೇಳಬೇಕು ಅಂತ ನಂದು ಒಂದು ಪರ್ಸನಲ್ ಅಭಿಪ್ರಾಯ.
ಒಂದು ಮಾತು ಹೇಳ್ತೀನಿ, ನಿಮ್ಮ ಶತ್ರುಗಳಿಗೆ ಬದಲು thanks ಹೇಳಿ. ಯಾಕೆಂದರೆ.